ಶ್ರೀರಾಮ್ ಭಟ್ ಅವರಿಂದ ಚಿಂತನ.
ಬದುಕಿನಲ್ಲಿ ಮೂರು ಮೌಲ್ಯಗಳು ತುಂಬ ಮುಖ್ಯವಾದವು. ಅವುಗಳೆಂದರೆ ದಮ ಅಥವಾ ನಿಗ್ರಹ, ದಾನ ಮತ್ತು ದಯೆ. ಅವುಗಳನ್ನು ಸೂತ್ರರೂಪದ ದ ಎಂಬ ಒಂದೇ ಅಕ್ಷರದಿಂದ ಹೇಳಿದ ಕುತೂಹಲದ ಕಥೆ ಉಪನಿಷತ್ತಿನಲ್ಲಿದೆ. ಮೊದಲು ಕಥೆ ಕೇಳೋಣ. ಆಗ ಅಯಾಚಿತವಾಗಿ ಈ ಮೌಲ್ಯಗಳ ಪ್ರಾಮುಖ್ಯ ಅರಿವಾಗುತ್ತದೆ. ಒಮ್ಮೆ ದೇವತೆಗಳು, ಮನುಷ್ಯರು ಮತ್ತು ಅಸುರರು ಪ್ರಜಾಪತಿಯ ಬಳಿಗೆ ಹೋದರು. ಪ್ರಜಾಪತಿ ಆ ಮೂವರಿಗೂ ತಂದೆ. ಆತ ಸೃಷ್ಟಿಕರ್ತ ತಾನೆ. ಆತನ ಸೇವೆಗೈದರು. ತಮ್ಮ ಉನ್ನತಿಗಾಗಿ ಪ್ರಾರ್ಥಿಸಬೇಕು ಎಂಬುದು ಅವರ ಸಂಕಲ್ಪ. ಮುಗಿದ ಬಳಿಕ ಎಲ್ಲರೂ ಒಟ್ಟಾಗಿ ಪ್ರಜಾಪತಿಯನ್ನು ಕೇಳುತ್ತಾರೆ, ಅಪ್ಪ, ನಮ್ಮ ಉನ್ನತಿಗಾಗಿ ಉಪದೇಶಿಸು. ಆತ ಸುಮ್ಮನೆ ದ ಎಂದು ಮಾತ್ರ ಹೇಳಿದ. ಮೂವರು ಮುಖ ಮುಖ ನೋಡಿಕೊಂಡರು. ಪ್ರಜಾಪತಿ ಕೇಳಿದ, ಅರ್ಥವಾಯಿತೇ? ಆಯಿತು ಎಂದರು. ಹಾಗಾದರೆ ನೀವು ಒಬ್ಬೊಬ್ಬರಾಗಿ ಬಂದು ಹೇಳಿ ಎಂದು ಪ್ರಜಾಪತಿ ಹೇಳಿದ. ಮೊದಲು ದೇವತೆಗಳು ಮಾತ್ರ ಬಂದರು. ದ ಎಂದರೆ ದಾಮ್ಯತ, ಇಂದ್ರಿಯ ನಿಗ್ರಹ ಮಾಡಬೇಕು, ಆಗಲೇ ಉನ್ನತಿ ಎಂದು ದೇವತೆಗಳು ತಮಗಾದ ಅರ್ಥವನ್ನು ನಿವೇದಿಸಿಕೊಂಡರು. ಹೌದು, ಹಾಗೇ ಮಾಡಿ ಎಂದ ಪ್ರಜಾಪತಿ. ಆ ಬಳಿಕ ತಮಗಾದ ಅರ್ಥವನ್ನು ಹೇಳಲು ಮನುಷ್ಯರು ಬಂದರು. ದ ಎಂದರೆ ದತ್ತ, ದಾನ ಮಾಡಬೇಕು ಎಂದರ್ಥ ಎಂದರು. ಸರಿ, ಹಾಗೇ ಆಗಲಿ ಎಂದ ಪ್ರಜಾಪತಿ. ಮುಂದಿನ ಸರದಿ ಅಸುರರದು. ದ ಎಂದರೆ ದಯೆ, ದಯಧ್ವಂ, ದಯೆ ತೋರಿ ಎಂದಲ್ಲವೇ ಅರ್ಥ ಎಂದರು ಅಸುರರು. ನಿಜವೇ, ಹಾಗೇ ಮಾಡಿ, ಒಳಿತಾಗುವುದು ಎಂದು ಹೇಳಿ ಪ್ರಜಾಪತಿ ಸುಮ್ಮನಾದ. ಮೂರೂ ಗುಂಪುಗಳು ನೆಮ್ಮದಿಯಿಂದ ತೆರಳಿದವು. ದೇವತೆಗಳು ಸದಾ ಸ್ವರ್ಗ ಸುಖಲೋಲುಪರು, ಅದಕ್ಕಾಗಿ ತುಸು ಇಂದ್ರಿಯ ನಿಗ್ರಹ ಅಗತ್ಯವೆಂದು ತಂದೆ ಹೇಳಿದ ಎಂದು ಅರ್ಥೈಸಿದ್ದರು. ಮನುಷ್ಯರು ಇದ್ದದ್ದೆಲ್ಲ ತಮಗೇ ಇರಲಿ, ಪರರ ಚಿಂತೆ ನಮಗೇಕೆ ಎಂದು ಸದಾ ಕೂಡಿಡಲು ಬಯಸುವವರು. ಇತರರಿಗೂ ಸಿಗಬೇಕು ಎನ್ನುವ ಬುದ್ಧಿ ಅವರಲ್ಲಿ ಕಮ್ಮಿ. ಹಾಗಾಗಿ ದಾನದ ಮಹತ್ವವನ್ನು ಅಪ್ಪ ನಮಗೆ ಹೇಳಿದ ಎಂದುಕೊಂಡರು. ಅಸುರರು ಸದಾ ಹಿಂಸಾತತ್ಪರರು, ಬರೀ ಹೊಡೆದಾಟ ಬಡಿದಾಟ ಅಷ್ಟೇ. ಅದಕ್ಕಾಗಿ ತಮಗೆ ದಯೆಯ ಅಗತ್ಯವನ್ನು ತಂದೆ ಸೂಚಿಸಿದ್ದಾನೆ ಎಂದುಕೊಂಡರು. ಈಗ ಉಪನಿಷತ್ತು ಹೇಳುತ್ತದೆ, ದಮ, ದಾನ, ದಯೆ ಈ ಮೂರೂ ಮನುಷ್ಯ ಪ್ರಪಂಚಕ್ಕೆ ಅನ್ವಯಿಸುವ ಮೌಲ್ಯಗಳು. ಆದ್ದರಿಂದಲೇ ಪ್ರಪಂಚಕ್ಕೆ ಒಳಿತು. ಅದನ್ನು ನೆನಪಿಸುವುದಕ್ಕಾಗಿ ಪ್ರತಿ ವರ್ಷ ಮುಂಗಾರಿನಲ್ಲಿ ಮೋಡಗಳು ದಮ್ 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 ಎಂದು ಗುಡುಗುತ್ತವೆ. ಈ ಮೂರೂ ಮೌಲ್ಯಗಳ ಸ್ಮೃತಿ ಮನುಷ್ಯ ಮಾತ್ರರಲ್ಲಿ ಸ್ಥಾಯಿಯಾಗಿರಬೇಕು ಎಂಬುದೇ ಬೃಹದಾರಣ್ಯಕ ಉಪನಿಷದ್ ಋಷಿಯ ಹಂಬಲ. ಆಧುನಿಕ ಕಾಲದ ಇಂಗ್ಲಿಷ್ ಭಾಷೆಯ ಮಹತ್ವದ ಕವಿ, ವಿಮರ್ಶಕ ಟಿ ಎಸ್ ಎಲಿಯಟ್ ತನ್ನ the wasteland ಎಂಬ ಪ್ರಸಿದ್ಧ ನೀಳ್ಗವಿತೆಯ ಕೊನೆಯಲ್ಲಿ ಈ ಕಥೆಯನ್ನು ಹೇಳಿ, ದತ್ತ.
ದಯಧ್ವಂ ದಾಮ್ಯತ ಶಾಂತಿ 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 ಎಂದು ಸಮಾಪನಗೊಳಿಸಿದ್ದಾನೆ. ನಾವು ನಮ್ಮ ಮಕ್ಕಳು ಮರಿ ಪ್ರತಿ ಮುಂಗಾರಿನಲ್ಲಿ ಗುಡುಗನ್ನು ಕೇಳುತ್ತೇವಲ್ಲ, ಕೇಳಿಸಿಕೊಳ್ಳಬೇಕು, ಸರ್ವರ ಶಾಂತಿಯ ಸಮೃದ್ಧಿಯ ಸಂದೇಶವನ್ನು ನೆನಪಿಸಿಕೊಳ್ಳಲಿಕ್ಕಾಗಿ.